ರಾಯಬಾಗದಲ್ಲಿ ಗ್ರಾಮ ಪಂಚಾಯತ್ ಗ್ರಂಥಾಲಯ ಸಲಹಾ ಸಮಿತಿಯ ಸದಸ್ಯರಿಗೆ ತರಬೇತಿ ಕಾರ್ಯಾಗಾರ. ರಾಯಬಾಗ ತಾಲೂಕಿನ ಅಳಗವಾಡಿ, ಬ್ಯಾಕೂಡ್, ಹಿಡ್ಕಲ್ ಗ್ರಂಥಾಲಯ ಸಮಿತಿಯ ಸದಸ್ಯರಿಗೆ ರಾಯಬಾಗ ತಾಲೂಕಾ ಸಾಮರ್ಥ್ಯ ಸೌಧದಲ್ಲಿ ಸರ್ಕಾರದ ಸಂಸ್ಥೆಯಾದ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಂಸ್ಥೆ ಹಾಗೂ ಜಿಲ್ಲಾ ಪಂಚಾಯತ್ ಬೆಳಗಾವಿ, ತಾಲೂಕು ಪಂಚಾಯತ್ ರಾಯಬಾಗ ಇವರ ಸಂಯುಕ್ತ ಆಶ್ರಯದಲ್ಲಿ ಒಂದು ದಿನದ ತರಬೇತಿ ಕಾರ್ಯಾಗಾರ ಸಂಪನ್ನಗೊಂಡಿತು. ಈ ವೇಳೆ ಕೆಎಲ್ಇ ಕಾಲೇಜಿನ ಪ್ರಾಧ್ಯಾಪಕ ಹಾಗೂ ಅಳಗವಾಡಿ ಗ್ರಂಥಾಲಯ ಸಮಿತಿಯ ಸದಸ್ಯ ಹನುಮಂತ ಗುರವ್ ಮಾತನಾಡಿ, ಮೊಬೈಲ್ದಿಂದ ಇಂದಿನ ಮಕ್ಕಳಲ್ಲಿ ಓದುವ ಹವ್ಯಾಸ ಕಡಿಮೆಯಾಗಿದೆ. ಅದರಿಂದ ಇಂತಹ ತರಬೇತಿಗಳು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಹಮ್ಮಿಕೊಂಡಲ್ಲಿ ಗ್ರಾಮೀಣ ಪ್ರದೇಶದ ಯುವಕರನ್ನ ಗ್ರಂಥಾಲಯದ ಕಡೆಗೆ ಬರುವಂತೆ ಮಾಡಲು ಸಹಕಾರಿಯಾಗುತ್ತದೆ ಎಂದು ಸಲಹೆ ನೀಡಿದರು. ಸಂಪನ್ಮೂಲ ವ್ಯಕ್ತಿ ಬಿಎಚ್ ಭಜಂತ್ರಿ ಮಾತನಾಡಿ, ಗ್ರಂಥಾಲಯ ಸಮಿತಿ ರಚನೆ ಮತ್ತು ಜವಾಬ್ದಾರಿ, ಬಿಕನ್ ಲೈಬ್ರರಿ ಹಾಗೂ ಕ್ರಿಯಾ ಯೋಜನೆ ಬಗ್ಗೆ ಸವಿಸ್ತಾರವಾಗಿ ತರಬೇತಿ ನೀಡಿದರು.
ಲಕ್ಷ ರೂಪಾಯಿ ಆಮೇಲೆ ಪುಸ್ತಕ ಬೇಕಾಗಿದೆ. ಸ್ಪರ್ಧಾತ್ಮಕ ಪುಸ್ತಕ ಅದ್ರ ಬೆಲೆ ಎಷ್ಟಾಗುತ್ತೆ ಅನ್ನೋ ವಿಚಾರ ನೀವು ಮಾಹಿತಿ ಇರ್ಬೇಕು ನಿಮಗೆ. ಎಷ್ಟಿರ್ಬೋದು? ಬರೀ ಮೂವತ್ತು ಸಾವಿರ ಸಾಕ? ಹೌದ್ರಿ, ಐವತ್ತು ಸಾವಿರ. ಪೀಠೋಪಕರಣ ಮೂರು ಲಕ್ಷ, ಎರಡು ಲಕ್ಷ. ಹೌದ್ರಿ, ಎರಡು ಲಕ್ಷ. ಅಲ್ಲಿ ಫ್ಯಾನ್ ಇರ್ಬೋದು ಅಥವಾ ಅಲ್ಲಿ ಲೈಟ್ ಇರ್ಬೋದು, ಆಮೇಲೆ ಕುಡಿಲಿಕ್ಕೆ ನೀರು ಇರ್ಬೋದು. ಎಷ್ಟು ಬರ್ಬೋದು ರೀ? ಎಷ್ಟು ರೀ? ಐವತ್ತು ಸಾವಿರ ರೂಪಾಯಿ. ಹೌದ್ರಿ, ಐವತ್ತು ಸಾವಿರ. ಈ ಒಂದು ಲಕ್ಷ ರೂಪಾಯಿ. ಕೊಠಡಿ ಪುರುಷ ಮತ್ತು ಮಹಿಳೆ ಮೇಲೆ ಕಟ್ಟೋದು, ರೂಮ್ ಮೇಲೆ ಕಟ್ಟೋದು, ಅದು ಮೇಲೆ ಕಟ್ಬೋದನ್ನ ಏನ್ರಿ? ಕೆಳಗೆ ಲೈಬ್ರರಿ ಇದೆ, ಮೇಲೆ ಜಾಗ ಇತ್ತಂದ್ರೆ ಮೇಲ್ಗಡೆ ಮಾಡ್ಬೋದು, ನಾವು ಕಟ್ಬೋದು. ಹೌದಾ? ಅಂದ್ರೆ ಏನ್ರಿ, ಲೈಬ್ರರಿ ಮೇಲೆ ಏನಾದ್ರು ನೀವು ಏನಾದ್ರು ಪ್ರತ್ಯೇಕವಾಗಿ ಪುರುಷ ಮತ್ತು ಮಹಿಳೆಯರಿಗೆ ಎರಡು ಕೊಠಡಿ ನಿರ್ಮಾಣ ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ಏಳು ಐದು ಲಕ್ಷ ಬೇಕು. ಏಳು ಲಕ್ಷ, ಇಪ್ಪತ್ಮೂರು ಲಕ್ಷ, ಇಪ್ಪತ್ಮೂರು ಒಂದು ಒಂದು ಲಕ್ಷ, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಇಪ್ಪತ್ತೊಂಬತ್ತು ಲಕ್ಷ. ಹೌದ್ರಿ? ಇದೊಂದು ಐವತ್ತು ಸಾವಿರ ರೂಪಾಯಿ. ಹೌದ್ರಿ? ಅಂದ್ರೆ.
ಪ್ರಾಜೆಕ್ಟ್ ಆಫೀಸರ್ ಕೆಲಸ ಮಾಡ್ತೀನಿ ನಾನು ಕಳಿಸಿದ್ರು. ನಾನು ಧೈರ್ಯ ಮಾಡಿ ಏನಾಗ್ತೈತೆ ಆಗ್ಲಿ ಅಂತ ಹೇಳಿ ಒಂದು ಮೂವತ್ತು ಸೆಂಟ್ರ್ ನಡೆಸ್ತೀವಿ ನೋಡ್ರಿ ಸರ್ ಅಂತ ಹೇಳಿಬಿಟ್ನಿ. ಅನಾ ಮೇಡಮ್ ಮೂವತ್ತು ಸೆಂಟ್ರ್ ನಡೆಸ್ತೀವಿ ರೀ ಅಂತ ಹೇಳಿದ ಪ್ರಕಾರ ನನಗೆ ಅವಾಗ ಚಡ್ಪಡಿಕೆ, ಏನು ಮಾಡ್ಬೇಕು ಏನು ಮಾಡ್ಬೇಕಂತ. ಕಂದಗೂಳು ಗ್ರಾಮ ಪಂಚಾಯತ್ಗೆ ಹೋದೆವು, ಅವರು ನಾಲ್ಕುನೂರು ರೂಪಾಯಿ ಕೊಟ್ಟರು, ಅವ್ರಿಗೊಂದು ರಸೀತಿ ಕೊಟ್ಟಿವು. ನಿಪ್ನಾಳಕ್ಕೆ ಹೋದೆವು, ಅವರೊಂದು ಸಾವಿರ ಕೊಟ್ಟರು, ರಸೀತಿ ಕೊಟ್ಟೆವು. ಹಿಂಗೆ ನಿಮ್ಮಂಥವ್ರಿಗೆ ಹೇಳಿದೆವು ಸರ್, ಹಿಂಗೆ ನಿಲ್ತದೆ ಹೆಂಗೆ ಮಾಡೋದು, ಅವರು ಕೊಟ್ಟರು. ಹಿಂಗಾಗಿ ಒಂದು ಲಕ್ಷ ರೂಪಾಯಿ ನಾವು ಆ, ಮಾಡಿ ಮಾಸದಾಗ ಇಟ್ಟಿವಿ. ಅದನ್ನು ನಾವು ನಡೆಸ್ಬೇಕು. ಸಮಾಜಕ್ಕೆ ತಂದಿದ್ರೆ ಸಮಾಜಕ್ಕೆ ಕೊಡುಗೆ ಕೊಡ್ಬೇಕಲ್ಲ, ನಾವು ಸಮಾಜದಿಂದ ತಗೊಂಡಿದ್ದೀವಿ ನಾವು ಅಂತ ಹೇಳಿ ಅದನ್ನ ನಾವು ಚಡ್ಪಡಿಸಿ ಏನು ಮಾಡಿದ್ವಿ ಅವ್ರು.
ಸುಗಮಗಾರ ಸಂಜೀವ್ ಜಂಗಣ್ಣವರ್, ವಿಷಯ ನಿರ್ವಾಹಕ ಬಿಎ ಮಸಾರ್ಜಿ, ರಮೇಶ್ ಪಾಟೀಲ್, ಅಳಗವಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಕಾಂತ್ ವಡಗಾವಿ, ಅಳಗವಾಡಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಾರುತಿ ಪಡ್ಚಿ, ಬ್ಯಾಕೂಡ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಕುಂತಲಾ ಕೊಡತೆ, ಪತ್ರಕರ್ತ ಮಾರುತಿ ಹಳ್ಳೂರೆ ಸೇರಿದಂತೆ ಅಳಗವಾಡಿ, ಬ್ಯಾಕೂಡ್, ಹಿಡ್ಕಲ್ ಗ್ರಾಮಗಳ ಗ್ರಂಥಾಲಯದ ಮೇಲ್ವಿಚಾರಕರು, ಸಲಹಾ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.